ಬಲವಂತ ರಾಜನ ಬಲ ಪರಾಕ್ರಮ ವಿಕ್ರಮನು ಲಲಿತವಾಗಿ ಉಚ್ಚ ಪಟ್ಟಣದಲ್ಲಿ ನಾನು.
ವಿಡಿಯೋ ಮಾಡಿದ್ರೆ ಯಾರು ವಿಡಿಯೋ ಮಾಡ್ಕೋ. ಓಯ್,
ರಾಜ್ಯವಾಳುತ್ತ ಪರಿಪರಿ ಸಂಭ್ರಮದ ಬಾಳುತ್ತ ಧನ್ಯ ಕಾಲದೋಳೋ ನೀನೇ ಯಜಮಾನ.
ಆನ್ ಮಾಡು.
ಧರಣಿ ಪಾಲಿಪ ಶೂರ ವಿಕ್ರಮ ಹರಿಹರೇಶನ ಭಜನೆ ಮಾಡುತ್ತ ವೀರ ಕರ್ಣನೆ ರಾಜ್ಯವಾಳುವ ಶೂರ ಪಾಲಿಪನ.
ಮುದ್ದೆ ಮಾಡೋರೆ ಮಧ್ಯೆ ಹೋಗ್ಬೇಕ. ಹಾ. ಹಾ, ಓಯ್, ಹಾ ಹಾ ಮುದ್ದೆ ಮಾಡೋದ್ರೆ ನೋಡಿ ಹೋಗೋ. ಹಾ.
ಸಕಲ ಸಮೃದ್ಧಿಯಿಂದ ರಾರಾಜಿಸುತ್ತಿರುವ ಈ ಉಜ್ಜಯಿನಿ ಪಟ್ಟಣ, ಈ ಉಜ್ಜಯಿನಿ ಪಟ್ಟಣದಲ್ಲಿ ಆಳುವುದೆಂದರೆ ವಿಕ್ರಮರಾಜನೆಂದರೆ ನಾನೇ ಸರಿ. ನನ್ನ ರಾಜ್ಯದಲ್ಲಿ ದಿನನಿತ್ಯದ ಪದ್ಧತಿಯಂತೆ ನೇಮ ನಿತ್ಯಗಳನ್ನು ತೀರಿಸಿಕೊಂಡು ಸಿಂಹಾಸನದ ರೂಢನಾಗಿ ಕುಳಿತುಕೊಂಡಿದ್ದೇನೆ. ಒಳ್ಳೆಯ ದಕ್ಷತೆಯಿಂದ ರಾಜ್ಯಭಾರವನ್ನು ಮಾಡುತ್ತಾ ಬಂದಿದ್ದೇನೆ. ನನಗೆ ಪಟ್ಟವನ್ನು ಕಟ್ಟುವಾಗ ನಮ್ಮ ತಂದೆಯವರು ಒಂದು ಮಾತನ್ನು ಹೇಳಿದ್ದಾರೆ, ಅಯ್ಯ ಮಗನ ವಿಕ್ರಮ, ನಿನಗೆ ಪಟ್ಟವನ್ನು ಕಟ್ಟಿದಾಕ್ಷಣ ನೀನು ರಾಜನಲ್ಲ, ನೀನು ಸಿಂಹಾಸನದ ಮೇಲೆ ಕುಳಿತಾಕ್ಷಣ ನೀನು ರಾಜನಲ್ಲ, ಪ್ರಜೆಗಳ ಕಷ್ಟವನ್ನು ಪರಿಪಾಲಿಸಬೇಕು ಎಂಬುದಾಗಿ ಹೇಳಿದ್ದಾರೆ. ಅಂದಿನಿಂದ ಇಂದಿನವರೆಗೂ ಪ್ರಜೆಗಳ ಕಷ್ಟವನ್ನು ಪರಿಪಾಲಿಸುತ್ತಾ ಬಂದಿದ್ದೇನೆ. ಸತ್ಯದಲ್ಲಿ ಸತ್ಯ ಹರಿಶ್ಚಂದ್ರನಂತೆ, ಧರ್ಮದಲ್ಲಿ ಧರ್ಮ ರಾಜನಂತೆ, ಶೌರ್ಯದಲ್ಲಿ ಇಂದ್ರನಂತೆ, ದಾನದಲ್ಲಿ ಕರ್ಣನಂತೆ ಕೂಡ ರಾಜ್ಯಭಾರವನ್ನು ಮಾಡ್ತಾ ಬಂದಿದ್ದೇನೆ. ನನ್ನ ರಾಜ್ಯದಲ್ಲಿ ಒಂಬತ್ತು ಜನ ಪಂಡಿತರನ್ನು ಒಳಗೂಡಿಕೊಂಡಿದ್ದೇನೆ, ಎರಡು ಜನ ಗುಪ್ತ ಚಾರಕರನ್ನು ಇಟ್ಟುಕೊಂಡಿದ್ದೇನೆ. ನನ್ನ ರಾಜ್ಯವನ್ನು ಸರಿಸಮವಾಗಿ ನೋಡಿಕೊಳ್ಳುತ್ತಾರೆ ಇಲ್ಲವೋ ಒಬ್ಬ ಮಹಾಮಂತ್ರಿಯನ್ನು ನೇಮಿಸಿಕೊಂಡಿದ್ದೇನೆ. ಆ ಮಹಾಮಂತ್ರಿಯನ್ನು ಕರೆದು ನನ್ನ ರಾಜ್ಯದ ಯೋಗಕ್ಷೇಮವನ್ನು ವಿಚಾರಿಸುತ್ತೇನೆ. ಎಲ್ಲ ಯಾರಲ್ಲಿ ಈಗ ನಮ್ಮ ಮಹಾಮಂತ್ರಿಯನ್ನು ಬರಮಾಡಿ.
ಮಹಾರಾಜರೇ, ನೀವು ನಿಲ್ತೀರಿ.
ನಿನಗೆ ಶುಭವಾಗಲಿ. ಮೇಲೆ ಕೇಳು.
ಮಹಾರಾಜರೇ, ನನ್ನ ಕರೆಸಿದ ಕಾರಣವೇನು?
ಅಯ್ಯ ಮಂತ್ರಿ, ನಾನು ನಿನ್ನನ್ನು ಕರೆಸಿದ ಕಾರಣವೇನೆಂದರೆ ಮತ್ತೆ ಹೇಳ್ತೇನೆ ಕೇಳುವಂತೆ ನಾವು.
ಹಾ ಹಾ ಹೇಳಿ ಹೇಳಿ ಮಹಾರಾಜರೇ.
ಅಯ್ಯ ಮಂತ್ರಿ ಹೇಳ್ತಾರೆ ಕೇಳುವಂತ.
ಮಳೆ ಬಂದು ಬೆಳೆ ಬೆಳೆದು ನಮ್ಮ ರಾಜದಲ್ಲಿ, ನಮ್ಮ ರಾಜದಲ್ಲಿ ಪ್ರಜೆಗಳು ಸುಖವಾಗಿ ಇರುವರು ಏನು.
ಅಯ್ಯ ಮಂತ್ರಿ ಹೇಳ್ತಾರೆ ಕೇಳುವಂತ.
ಹೊರದೇಶದ ರಾಜರು ಕಪ್ಪ ಕಾಣಿಕೆಯನ್ನ ಕಪ್ಪ ಕಾಣಿಕೆಯನ್ನ ಗೋಪಾದಿಂದೊಳ್ಳೆ ತಂದು ಕೊಡುವರು ಏನು.
ಅಯ್ಯ ಮಂತ್ರಿ ಹೇಳ್ತಾರೆ ಕೇಳುವಂತ.
ಹೇಳಿ ಮಹಾರಾಜರೇ. ಆದಿಯೇ ಕೇಳೋ ನೀನು ನಮ್ಮ ರಾಜದಲ್ಲಿ, ನಮ್ಮ ರಾಜದಲ್ಲಿ ಎಲ್ಲರೂ ಸುಖವಾಗಿ ಇರುವರು ಏನು.
ಅಯ್ಯ ಮಂತ್ರಿ, ನಮ್ಮ ರಾಜ್ಯದಲ್ಲಿ ಮಳೆ ಬಂದು ಬೆಳೆ ಬೆಳೆದು ಪ್ರಜೆಗಳೆಲ್ಲರೂ ಸುಖ ಸಂತೋಷದಿಂದ ಇದ್ದಾರೆ ಮಂತ್ರಿ.
ಹಾ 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 ಹಾ
ಮತ್ತು ಅದು ಅಲ್ಲದೆ ಆ ಹೊರದೇಶದ ರಾಜರು ಕಪ್ಪದ ಕಪ್ಪ ಕಾಣಿಕೆಯನ್ನು ಕಾಲ ಕಾಲಕ್ಕೆ ಸರಿಯಾಗಿ ತಂದು ಒಪ್ಪಿಸುವರನ್ನು ಮಂತ್ರಿ.
ಹಾ ಹಾ ಅಯ್ಯೋ ಮಹಾರಾಜರೇ, ಮತ್ತೆ ಹೇಳ್ತೇನೆ ಕೇಳುವಂತ.
ಹೇಳಿ ಹೇಳು ಮಂತ್ರಿ.
ಮಹಾರಾಜನೇ ಕೇಳೋ ನೀನು ನಮ್ಮ ರಾಜದಲ್ಲಿ, ಎಲ್ಲರೂ ಸುಖವಾಗಿ ಇರುವರು ರಾಜ, ಇರುವರು ರಾಜ. ಮಳೆ ಬಂದು ಬೆಳೆ ಬೆಳೆದು ನಮ್ಮ ರಾಜದಲ್ಲಿ, ಪ್ರಜೆಗಳು ಸುಖವಾಗಿ ಇರುವರು ರಾಜ, ಇರುವರು ರಾಜ.
ಹೇಳಿ ಹೇಳು ಮಂತ್ರಿ.
ಹೊರದೇಶದ ರಾಜರು ಕಪ್ಪ ಕಾಣಿಕೆಯನ್ನ ಒಂದಾಗಿ ಒಳ್ಳೆ ತಂದು ಕೊಡುವರು ರಾಜ, ಕೊಡುವರು ರಾಜ. ರಾಜನೇ ಕೇಳೋ ನೀನು ನಮ್ಮ ರಾಜದಲ್ಲಿ ಎಲ್ಲರೂ ಸುಖವಾಗಿ ಇರುವರು ರಾಜ, ಇರುವರು ರಾಜ. ಮಹಾರಾಜರೇ, ನಮ್ಮ ರಾಜ್ಯದಲ್ಲಿ ಮಳೆ ಬಂದು ಬೆಳೆ ಬೆಳೆದು ಪ್ರಜೆಗಳೆಲ್ಲ ಸುಖ ಸಂತೋಷಿದ್ದಾರೆ ಮಹಾರಾಜರೇ.
ಹಾ. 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 ಹಾ.
ಅದು ಅಲ್ಲದೆ ಹೊರದೇಶದ ರಾಜರು ಕಾಲ ಕಾಲಕ್ಕೆ ಕಪ್ಪ ಕಾಣಿಕೆಯನ್ನು ಒಪ್ಪಿಸುವರು ಮಹಾರಾಜರೇ.
ಹಾ. ಅಯ್ಯ ಮಂತ್ರಿ, ನೀ ಹೇಳುತ್ತಿರುವ ನಿಜ.
ಹಾ. ಹಾ.
ಪ್ರಜೆಗಳೆಲ್ಲರೂ ಸುಖ ಸಂತೋಷದಿಂದ ಇದ್ದಾರೆ ಎಂದು.
ಹಾ ಮಹಾರಾಜರೇ.
ಆದರೆ ನಮ್ಮ ಹಿಂದೂ ಹಿರಿಯರು ಏನ್ ಹೇಳ್ತಾರೆ ಗೊತ್ತಾರೆ?
ಏನ್ ಹೇಳಿದ್ದಾರೆ ಮಹಾರಾಜರೇ?
ಹಾಳು ಮಾಡಿದ್ದು ಹಾಳು, ಮಗ ಮಾಡಿದ್ದು ಮಧ್ಯಮ, ತಾನು ಮಾಡಿದ್ದು ಉತ್ತಮ ಎಂಬ ಗಾದೆಯ ಮಾತಿನಂತೆ ನಿನ್ನ ಮಾತು ನನ್ನ ನಂಬಿಕೆ ಸಾಲದು.
ಹಾ. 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 ಹಾ.
ಸ್ವತಃ ನಾವೇ ಹೋಗಿ ನಮ್ಮ ರಾಜ್ಯದ ಯೋಗಕ್ಷೇಮವನ್ನು ವಿಚಾರ ವಿಚಾರಿಸಿಕೊಂಡು ಬರಬೇಕು.
ಹಾ.
ಈಗ ಬೇಗ ಹೋಗೋಣ ಮಂತ್ರಿ.
ಹಾಗೆ ಆಗಲಿ ಮಹಾರಾಜರೇ, ಈಗಂತ ಈಗ ಹೋಗೋಣ.